ಅಲ್ವ?
ಅದಾವಲ್ಲ
ಏನಾರು ಮಾತಾಡ, ಆ ಕಡೆ ಬಾ ಹಂಗ ಎದುರಿಗೆ.
ತಗೋ.
ತಕೊಳ್ಳೋದು ಇಲ್ಲಿ ನೋಡೋಣ. ಏನು ಮಾಡಕತ್ತೀರಮ್ಮ?
ಪಾನಿಪುರಿ.
ಪಾನಿ
ಪಾನಿ ಇಲ್ಲ,
ಎಲ್ಲಿದೆ?
ಪೂರಿ.
ಎಲ್ಲಿದೆ ಅಮ್ಮ?
ಪೂರಿ, ಪಾನಿಪುರಿ ಸ್ಪೆಷಲ್.
ಸ್ಪೆಷಲ್.
ಯಾಕೆ ಹೇಳಿ ಇವತ್ತು ಸ್ಪೆಷಲ್?
ನಂಗೆ
ಗೊತ್ತು, ಗೆಸ್ಟ್ ಬಂದಿದ್ರಲ್ಲ, ಗೆಸ್ಟ್
ಹಾಂ, ಗೆಸ್ಟ್ ಬಂದದ.
ಅವ್ರಿಗೋಸ್ಕರ ತಂದಿಲ್ಲ ನಾವೆಲ್ಲ.
ಆ ಗೆಸ್ಟ್ ಬಂದು ಹೋದ್ರಲ್ಲ ಅವರಲ್ಲ
ಬಂದಿದ್ರು, ಅದೇ ಖುಷಿ.
ಬಂದಿದ್ದು ಅದೇ ಖುಷಿಗೆ.
ಅಲ್ಲ, ಅವ್ರ ಕರೆಸಕ್ಕೆ ಮುಂಚೆ ನಮಗೆ ಚೆನ್ನಾಗೈತೆ ಅಂತಂದೀವಿ.
ಅದಕ್ಕಲ್ಲ ಬಂದೋಗ್ಯಾರ ಖುಷಿ, ಹೌದಿಲ್ಲ? party ಯಾಕೆ ಬಂದಿದ್ರು ಅವರು?
No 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 no, ಆ ಥರ ಇಲ್ಲ.
ಅಕ್ಷಿಗೆ ಇದು ನೋಡಕ್ಕ, ಹುಡುಗಿ ನೋಡಕ್ಕ.
ಏನು ನೋಡಕ್ ಬಂದ್ರು? ಹುಡುಗ ಚೆನ್ನಾಗದಾನ ಹುಡುಗ?
ನಾನು ನೋಡೇ ಇಲ್ಲ, ಶಾಲೆಗೆ ಹೋಗಿದ್ದಲ್ಲ.
ನೀವು ನೋಡಿಲ್ಲ? ಎಲ್ಲೋಗಿದ್ದ? ಹೌದೇನು? ಅಕ್ಷಿ ಕೇಳು, ಚೆನ್ನಾಗದಾನಲ್ಲ?
ಚೆನ್ನಾಗದ ನಂಬಿ
ಹ್ಞೂ, ನಾನು ತಳ್ಳದು
ನೋಡಿ ಇಲ್ಲ ಹಂಗೆ ನಾಚ್ಕೊಂತ.
ಅದು ನಾಚಿಕೆ ನಾಚ್ಲೆ ನಾಚಿಕೆ ಆಗ್ತಾವ.
ನಾಚಿಕೆ. ಚೆನ್ನಾಗದಾನ, ಹೌದಿಲ್ಲ? ಚೆನ್ನಾಗದಾನಂತೆ.
ಹ್ಞೂ ಹ್ಞೂ
ಹಾಂ,
ಅಲ್ಲ, ಇವ್ರನ್ನ ಕೇಳಿ, ಇವ್ರು ನೋಡ್ಯಾರ ನೋಡು.
ಅಲ್ಲ ಆಂಟಿ ಕೇಳು,
ಆಂಟಿ
ನೋಡ ನೋಡವರು.
ನೋಡಿದ್ದೀರಾ?
ಸಖತ್ತಾಗಿದ್ದಾನೆ.
ಫೋಟೋ ಇದೀನಾ?
ಹ್ಞೂ, ತಕೊಂಡಿನ ಅಲ್ಲಿ ನನ್ನ ಫೋನಲ್ಲಿ.
ಚೆನ್ನಾಗ್ ಕೇಳು,
ಚೆನ್ನಾಗಿ ನೋಡಿ.
ಹ್ಞೂ ಬೇಸದಲ್ಲೇ.
ಕ್ಯಾಮ್ರಾ ಚೆನ್ನಾಗ್ ಕೇಳ.
ಬೆಷದನ
ಹ್ಞೂ
ಹುಡುಗ ಸೂಪರ್ ಆಗಿದ್ದಾನೆ, ಆದ್ರೆ ಹುಡುಗಿ ಡಲ್ಲು. ಏನ್ ಮಾಡೋದು? ರಕ್ತ ಸಂಬಂಧ ಋಣಾನುಬಂಧ ಇತ್ತು ಅಂದ್ರ ಸಕ್ಸಸ್ ಆಗತ್ತೆ.
ಆಯ್ತು.
ರಕ್ತ ಸಂಬಂಧನ.
ಅದು ಬಂತು, ಅದು ಇಪ್ಪತ್ತು ನನಗೆ ಖುಷಿ.
ಆದ್ರೆ ಒಂದು ಒಂದು ಸೂಚನೆ ಕೊಡ್ತೀನಿ, ಏನ್ ಗೊತ್ತಾ?
ಹ್ಞೂ,
ಗೌರ್ಮೆಂಟ್ ಜಾಬ್ ಗೌರ್ಮೆಂಟ್ ಜಾಬ್ ಅಂತಾರ. ಗೌರ್ಮೆಂಟ್ ಜಾಬ್ ಇದ್ದವ್ರಿಗೆ ಗ್ಯಾರಂಟಿ ಮದುವೆ ಹಾಕ್ಬೇಡ್ರಿ. ಯಾಕಂದ್ರೆ ಅವ್ರ ಜೀವನನ ಅವ್ರ ಜೊತೆ ಜೀವನ ನೆಮ್ಮದಿಯಾಗಿ ಜೀವನ ಮಾಡೋಕ್ಕಾಗಲ್ಲ.
ಸಾಕ್ಲೇ ಸಾಕ.
ಗೌರ್ಮೆಂಟ್ ಜಾಬ್ ಇದ್ದವ್ರ ಜೊತೆಗೆ ಗಂಡ ಎಲ್ಲೋ ಇರ್ತಾನೆ, ಹೆಂಡತಿ ಎಲ್ಲೋ ಇರ್ತಾಳೆ.
ಹ್ಞೂ
ಅದು
ಅವ್ರ ಜೊತೆ ನಾವು ಹೋಗ್ಬೋದು,
ಆನ್ ಮಾಡಿ ನಾವ.
ಅದು ಒಂದ್ ವೇಳೆ ನೀವು ಹೋಗಕ್ ಚಾನ್ಸ್ ಇಲ್ಲ ಅಂತಂದ್ರ
ಹ್ಞೂ
ಮನೆಗಿರ್ಬೋದು.
ಅಮ್ಮ ಆಫ್ ಮಾಡು.
ಅದು ಓನ್ ಬಿಸ್ನೆಸ್ ಮಾಡಿದ್ರ ದಿನಾ ಅಮೌಂಟ್ ಕಾಣ್ತೀವಿ.
ಅಮ್ಮ ಆಫ್ ಮಾಡ್ಲೆ.
ಆದ್ರೆ ತರ್ಕ ಆದ್ರೆ ಶಾ ಇದು ಗೌರ್ಮೆಂಟ್ ಜಾಬ್ ಅಂತಂದ್ರೆ ಮಂತ್ಲಿ ಬರೋ ತನನು ಸ್ಯಾಲ್ರಿ ಕಾಯ್ಬೇಕಾಕತಿ. ಓನ್ ಬಿಸ್ನೆಸ್ ಆದ್ರೆ ಬೆಸ್ಟ್. ಲಕ್ಷಗಟ್ಟಲೆ ಬಂಡವಾಳ ಹಾಕಿರ್ತಾರೆ ಮತ್ತು ಲಕ್ಷಗಟ್ಟಲೆ ಲಾಭನೂ ಬರ್ತೈತಿ.
ನನಗೆ ಹಂಗೆ ಸೌಂಡ್ ಮಾಡ್ಬೇಡ ನೋಡು. ನನಗೆ ಎಂತ ಸಿಟ್ಟು ಬರ್ತದೆ ನೋಡು,
ಏನಂತೀರಿ ಕಮೆಂಟ್ ಮೂಲಕ ತಿಳಿಸಿ.
ಫೋನ್ ಮಾಡಬಾರ್ದು ಫೋನ್.
ತಿನ್ನಬಾರನೆ ನನಗೆ.
ಕರಂ ಕುರುಮ್ ಅನ್ಸಕತ್ತಾರ ನೋಡ್ರಿ ಅಲ್ಲಿ.
ಹ್ಞೂ, ಕರ್ಮ ಕರ್ಮ.
ಸೇಮ್ ಇವ್ರ ತಾಯಿ ಮಕ್ಕಳು.
ತಗ
ಅಕ್ಷಿ ಕೇಳು, ಇಷ್ಟಾಗೇನಲ್ಲ ಅಂತ.
ಇಷ್ಟ ಆಗ್ಯಾನೇನ್ರಿ? ಆ
ಪೆಂಡಿಂಗ್.
ಪೆಂಡಿಂಗ್ ಅಂತೆ, ಪೆಂಡಿಂಗ್ ಇಟ್ಟ ಪೆಂಡಿಂಗ್.
ಹಾಕ್ತೀನಿ.
ಅಲ್ಲಿ ತೆಗಿಯಲೇ ಅದನ್ನ ಅದನ್ನ.
ಹ್ಞೂ ಇದನ್ನ ತೆಗಿ, ಪಾನಿಪುರಿ ತೆಗಿ.
ತಾರ್ ಬೇ ಆ ಕಡೆಗೆ ಆ ಗಡ ಗಡ.
ಅಮ್ಮ
ಹ್ಞೂ
ಇನ್ನು ಆಕಿನ ಬಂದು ಒಂದ್ ರೌಂಡ್
ತಗ ಬರ್ರಿ ಗಡ.
ತಿನ್ನಮ್ಮ ಒಂದ್ಸಲ, ಒಂದು ತಿನ್ ನೋಡು.
ಪಾನಿಪುರಿ ಪಾನಿಪುರಿ ಪಾನಿಪುರಿ. ಹ್ಞೂ
ಹೊರಡ ತಿನ್ನಲ್ಲ ಅಂತ ನಾನೇ ಮಾಡ್ಲಿ.
ಏನ
ಹೊರಡ್ ತಿನ್ನಲ್ಲ ಅಂತ
ತಿನ್ನಲ್ಲ? ನನ್ನ ಕೈ ನೋಡ್ಲೆ ಚಂದ ಎಲ್ಲ ಆಲೂಗಡ್ಡೆ ಮ್ಯಾಶ್ ಮಾಡಿನಲ್ಲ.
ತಿಂದಿದ್ದೋಕೆ ನಾನು.
ಎಡ್ಗಲ್ ತಿಂತಾರಮ್ಮ.
ಹಂಗೆ ಎಡಗೈ ಬಲಗೈ.
ಏಕ ನಾನು ಒಂದು ಕಪ್ ಕೊಡು.
ದಾನಿ ಕೊಡು.
ನನಗೆ ಕೊತ್ತಂಬರಿ ತಿನ್ನಂಗಲ್ಲ.
ಕೊತ್ತಂಬರಿ ತಿನ್ನಂಗಲ್ಲ, ಅದನ್ನು ತಿನ್ನಂಗಲ್ಲ, ಇದನ್ನ ತಿನ್ನಂಗಲ್ಲ ಅಂದ್ರೆ ಹೆಂಗಮ್ಮ?
ಹಿಂಗಮ್ಮ ನಾನು ಮತ್ತೆ ನೋಡು, ಅದಕ್ಕೆ ಜಲ್ದಿ ತಂದೆ
ತೋರ್ಸಕೊಂಬಿಡು ಪಾನಿ.
ಬರ್ರಿ ಪಾನಿಪುರಿ ತಿನ್ನೋಣ ಇವತ್ತು ಪಾರ್ಟಿ ನಮ್ಮ.
ನಾನು.
ಪಾರ್ಟಿ
ಏ ಒಂದು ಕಪ್ ಕೊಡೆ ಬೇ ನೀನು ಪಾರ್ಟಿ ನಾಳೆ. ಒಂದು ಕಪ್ ಕೊಡು ತಗರಕ್ಕ.
ಮಮ್ಮಿ.
ಇದನ್ನ ಮೇಯಕತ್ತಿ ಬಿಟ್ಟಿರೋದನ್ನ.
ಏನ್ ಮಮ್ಮಿ?
ಈಗ ಇಲ್ಲೂ ಸೋಸ್ಕೆ.
ವಾವ್,
ಏನು ಆಲೂಗಡ್ಡೆ ಕೆತ್ಬಿಟ್ಟವ.
ಹ್ಞೂನೇ.
ಸೂಪರ್ ಆಗೈತಿ.
ಹೋಗ್ಬಿಟ್ಟಿದ್ದಾವೆ ಆಲೂಗಡ್ಡೆ.
ನನಗೊಂದು ಪೀಸ್ ಕೊಡಮ್ಮ.
ತಿಂದು ಹಿಂಗೆ ಮನೆ ಮಾಡ್ಕೊಂಡು ತಿನ್ಬೇಕು.
ಕೊಡ್ರಿ ನಮಗೆ ಹೊಸ್ದಾಗಿ.
ಹ್ಞೂ
ಸಖತ್.
ಹ್ಞೂ ಹ್ಞೂ.
ಹ್ಞೂ ಮಸ್ತ್ ಆಯ್ತಾ? ತಿಂದು ಫಸ್ಟ್ ತಿಂದ್ಮೇಲೆ ಅಂದೆ.
ಯವ್ವ ಅಲ್ಲಿ ಬಿದ್ದೇವ ಮುಂದರ.
ಹ್ಞೂ
ಎಲ್ಲ ನಾರ್ಮಲ್ ಮಾತು ನೋಡ ರಿಪೋರ್ಟ್.
ಹ್ಞೂ, ಎರಡು ಸಾವಿರ ಐತಿ.
ಹ್ಞೂ ಹೇಳತ್ತೆ. ಹಾಂ,
ನೀನು ಮೂರು ದಿನ ಆಕತ್ತಂದ್ರೆ ಅಲ್ಲೇ ನಾರ್ಮಲ್ ಅಂತ ಬಂತು.
ಆಫ್ ಮಾಡ್ಲಮ್ಮ?
ಆಮೇಲೆ ಫೋನ್ ಮಾಡಿದ್ಮೇಲೆ ಮತ್ತೆ ಚೆಕ್ ಮಾಡಿರಂತೆ.
ಅಮ್ಮ ಆಫ್ ಮಾಡ.
ನಾವು ಹೋಗಿದ ಮೇಲೆ
ಮತ್ತೆ ಆಮೇಲೆ
ಮಾಡಕತ್ತೀರಿ ಏನದು?
ನೋಡು ಬಾಬಾ ಗೋಡೆಗ.
ಹಾಂ, ಅದು ಏನದು ನನಗೆ
ಸಸ್ಪೆನ್ಸ್.
ಆಕೆ ನೋಡಕ್ ಬಂದಲ್ಲ, ಕ್ಯಾಮ್ರಾ ಮಾ ತಕೊಳಕ್ ಬಂದ.
ಹೇಳಾರ್ದಂಗ? ನಾನು ಫಸ್ಟಿಗೆ ಹೇಳಿದ್ರೆ ನಾನು ತೋರ್ಸ ತೋರ್ಸದೆ ಪಾಪ ಅವರಿಗೆ.
ಅವರಿಗೆಲ್ಲ ಗೊತ್ತಿದೆ.
ಹೊಸ ರೆಸಿಪಿ ಗೊತ್ತಲ್ಲ ನಮ್ಮದು ಹೆಂಗಿರುತ್ತೆ ಅಂತ ಅಷ್ಟೇ, ಏನಿಲ್ಲ. ಎದುರು ತಿಂದದು
ಅಕ್ಕಿ ಹಿಟ್ಟ ಬೆಳಗೈತಲ್ಲ ಹ್ಞೂ.
ಅಕ್ಕಿ ಹಿಟ್ಟ. ಇವಾಗ ಅದನ್ನ ಮಾಡಿ
ಒಣದ ಅವು ಎಲ್ಲಿ ಬೇಯಿಸ್ಬೇಕು?
ಬೇಯಿಸ್ಬೇಕಾ?
ಹ್ಞೂ
ಇದು ಅಷ್ಟು ಹೌದಾ ಈಗ ಹಿಟ್ಟು?
ಹ್ಞೂ ಬೇಗ ಬೇಗ ಇಡು ಅದನ್ನ, ಕುದಿತೈತದು ಹಿಟ್ಟು ಮುಂಚೆ.
ಓ, ಹಬೆಯಲ್ಲಿ ಬೇಯಿಸ್ಬೋದಾ? ಹ್ಞೂ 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 ಹೊಸ ರೆಸಿಪಿ ಕಂಡು ಹಿಡ್ದಾರ ತಡ್ರಿ ನೋಡೋಣ. ನಾವು ಫಸ್ಟ್ ಟೈಮ್ ಮಾಡಕತ್ತೀವಿ ಈ ಥರ ರೆಸಿಪಿ, ಯಾವಾಗ ಮಾಡಿಲ್ಲ. ನೋಡೋಣ. ಇದೇನಿದು?
ಅದು ಇದು ಅವು ಕಾಯಲ್ಲ
ಇನ್ನೊಂದು
ಎದಕ್ಕೆ
ಇದಕ್ಕೆ.
ಕಾಯೆಲ್ಲ ಹಾಕ್ಯಂಡು ತಿನ್ನೋದ?
ಹ್ಞೂ
ಏ, ಇನ್ನೊಂದು
ನೋಡಿ ಇನ್ನ.
ಹೆಂಗ
ಇದೇನು ಬರೀ ಬಿಸಿನೀರಿಗೆ ಹಾಕಿ ಕುದಿಸೋದಷ್ಟ ಏನು? ಅಲ್ಲ, ಹಿಟ್ಟು
ಹಿಟ್ಟು ಬೇರೆ ಬಿಸಿನೀರಾಗ ಕುದಿಸೋದು ಅಷ್ಟೇ ಅದು.
ಹ್ಞೂ ಏನು ಹಿಟ್ಟು ಸರಿ ಸರಿನಾ ನೀರು ಹಿಟ್ಟು?
ಆಮೇಲೆ ಈ ಥರ ಮಾಡೋದು. ಸರಿ ಸರಿ. ಒಂದು ಕಪ್ ಅಕ್ಕಿ ಹಿಟ್ಟು, ಒಂದು ಒಂದೂವರೆ ಕಪ್ ನೀರು.
ಒಂದು ಕಪ್ ಅಕ್ಕಿ ಹಿಟ್ಟು,
ಅಕ್ಕಿ ಹಿಟ್ಟಿಗೆ ಒಂದೂವರೆ ಕಪ್ ನೀರು.
ಹ್ಞೂ ಇದು ದಪ್ಪ ಆತದ ಬಿಟ್ಟೇನ?
ಹ್ಞೂ
ಹ್ಞೂ ಹ್ಞೂ ಇದಕ್ಕೇನು ಉಪ್ಪು ಉಪ್ಪಕ್ಕೆ ಇಲ್ಲ,
ಒಂದೆರಡು ಕೈಗತ್ತವ.
ಉಪ್ಪು ಹಾಕ್ಬೇಕು ಸ್ವಲ್ಪ. ನೋಡಿ ಅದನ್ನ.
ಮಸ್ತಕ್ಕ ಬಿಡು, ಮಸ್ತಾಗ್ಯಾವ ಮಸ್ತಾಗ್ಯಾವ ಶಾವ್ಗಿ ಶಾವ್ಗಿ. ಇದಕ್ಕೇನು ಹೆಸರು ಇಡ್ಬೇಕೀಗ?
ಒತ್ತು ಶಾವಿಗೆ.
ಒತ್ತ ಶಾವ್ಗಿ.
ಅದು ಇಡ್ಲಿ ಪಾತ್ರೆ ಹಾಕಿ ಬೇಯಿಸ್ಬೇಕು.
ಹ್ಞೂ
ಆದರೆ ಇಡ್ಲಿ ಪಾತ್ರೆ ನಮ್ಮದು ಎಲ್ಲೇ ಹೋಗ್ಬಿಟ್ಟಿದ್ದೆ.
ಇದು ಅದು ಪಾತ್ರೆ ಬರ.
ಎಲ್ಲ ಅದೇನು ಸ ಅಲ್ಲ, ಅದೇನು ಸಣ್ಣ ಸಾಮಾನು ಎಲ್ಲ ಹೋಗೈತನಕ್ಕ? ಹಾಂ, ಕಂಪ್ಲೀಟರ್ ಕೊಟ್ಟು ಬರ್ರಿ ಫೋನಲ್ಲಿ.
ಇಲ್ಲೇ ಸ್ಟ್ಯಾಂಡ್ ಇತ್ತಲ್ಲ, ಇಟ್ರೆ ಅದನ್ನು ಅಂತ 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 ಆಗ್ಬೇಕು.
ಅದು ಹೋತಲ್ಲಲ್ಲೇ, ಮರ ಕೊಟ್ಟಿವಲ್ಲಲ್ಲೇ. ಹ್ಞೂ
ಯಾಕೆ?
ಖಾಲಿ ಸ್ಟ್ಯಾಂಡ್, ಖಾಲಿ ಸ್ಟ್ಯಾಂಡ್ ನೋಡಾಗೈತನ
ಇಕ್ಕಿ ಹಂಗ ಇಡೋದಿತ್ತಲ್ಲ, ಅವ ಬೇಗ ಆಗ್ತಾವ ಇಟ್ಟು ಇದ್ರದ್ದಲ್ಲ.
ಎಲ್ಲ ಬೆದ್ದತ್ತಲ್ಲ.
ಇಡ್ಲಿ ಪಾತ್ರೆ ಇಲ್ಲ, ಮನೆ ಬಿಟ್ಟು ಇಲ್ಲೇ.
ಹಿಂಗೆ ಐತ್ ಬಿಡ್ಬೆ ಅಲ್ಲೇ ಅನ್ನ
ತೆಗಿ ಬಟ್ ಸರಿ ಇಲ್ಲದು. ಓ ನೋಡು,
ಹ್ಞೂ ಚೆನ್ನಾಗಿ ಬಂದವು.
ಚೆನ್ನಾಗಿ ಬಂದವಲ್ಲ, ಸಾಕು ಎಷ್ಟ ಇವು.
ಹ್ಞೂ ಹ್ಞೂ ಈಗೇನು ಬೆಲ್ಲದಲ್ಲ ಮಾಡಕ್ಕವನ?
ಹಂಗೆ ಅದಕ್ಕೇನು ತಿನ್ಬೇಕು ಬೆಲ್ಲದ.
ಬೆಲ್ಲದಾಲು ಶಾವ್ಗಿ. ಹ್ಞೂ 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 ನೋಡಿರಿ, ಹೊಸ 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 ರೆಸಿಪಿ ನೋಡೋಣ ಫಸ್ಟ್ ಟೈಮು.
ತೆಗೆದು ಬಿಡು. ತೆಗೀರಿ ತೆಗೀರಿ ತೆಗೀರಿ.
ತೆಗೀರಿ ತೆಗೀರಿ, ಬರ್ರಿ ಬರ್ರಿ.
ಹೋದ ಬರತ್ರಕ್ಕ
ಹೋದ
ಈ ಥರ ಅಂಟಂದಿಲ್ಲ.
ಚೆನ್ನಾಗಿದೆ ಬಿಡು. ನೋಡಿ, ಶಾವಿಗೆ ಯಾರ ಮನೆಗಿರಲ್ಲ, ಈ ರೀತಿ ಶಾವಿಗೆ ಮಾಡ್ಕೊಂಡು ಆರಾಮಾಗಿ ತಿನ್ಬೋದು. ಮಸ್ತಾಗ್ಯಾವ ಮಸ್ತಾಗ್ಯಾವ. ಸ್ವಲ್ಪ ಗಡ ಹೇಳಕ್ಕೆ ಬರಲ್ಲ ನನಗೆ.
ನೀನು ಮಾಡ ಅಂತ ಹೇಳಿ ಮತ್ತೆ ಹೋಗಿ ಮಕ್ಕಂಡಿದ್ದಿ.
ಮಕ್ಕಂಡವ ನೀನು ಮತ್ತೆ ಎಲ್ಲ ಒಳಗೆ ಸೋಸಕತ್ಬಿಟ್ಟ ಅಲ್ಲೇ ನನಗೆ ಗೊತ್ತಿಲ್ದಂಗೆ.
ನನಗೆ ಹೇಳಿ ಮಾಡೋ ಪೇಷನ್ಸ್ ಇಲ್ಲ, ಮಾಡಿ ತೋರ್ಸೋ ಪೇಷನ್ಸ್ ಇದಕ್ಕೆ.
ಹ್ಞೂ ಕರೆಂಟ ಹೋತ್ ನೋಡ್ರಿ. ಇಲ್ಲಿ ಮಾಡಿ ಮಾಡಿ ಹಾಕಕತ್ತಾಳ ಅಂದ್ರೆ ಅರಿಯಲ್ಲ ಬಿಡು, ಯಾಕಂದ್ರೆ ಹಿಟ್ಟೆಲ್ಲ ಬೆಂದತ್ತಲ್ಲ, ಹವೆಗೆ ಬೇಯಿಸಿದ್ರೆ ಇನ್ನೂ ಚೆನ್ನಾಗಿ ಬೀಳ್ತಾವೆ.
ಒಟ್ಟು ಬೇರೆ ಅಲ್ಲ. ಹ್ಞೂ
ಹ್ಞೂ ಭಾರಿ ಆಗ್ಯಾವ, ಭಾರಿ ಪ್ಲಾನ್ ಹುಡ್ಕಿ.
ನನಗೆ ಈ ಭಾಳ ದಿನದ ಕನಸುತ್ತಿದು ಮಾಡ್ಬೇಕನ್ನೋದು.
ಹ್ಞೂ ಹ್ಞೂ ಮಾಡಿದ್ದಿಲ್ಲ.
ಹ್ಞೂ ಇವತ್ತು ಕಾಲಕ್ಕೆ ಹೋಗಿಲ್ಲ.
ಹ್ಞೂ ಚೆನ್ನಾಗಿ ತಗೋ ಮಾಡಿ ನಾ ಟೇಸ್ಟ್ ಮಾಡಿ ನೋಡಿ ಗೊತ್ತಾಗ್ಬೇಕು ಹೆಂಗಕ್ಕವು.
ಹಿಂಗೆ ನೋಡೋದಿತ್ತಲ್ಲ ಇವಂದ್ರ ಮುಚ್ಚದ ಕಾರ್ತಾವು ಮತ್ತೆ.
ಹ್ಞೂ.